ರೈತರಿಗೆ ಸಮಸ್ಯೆ ಇದೆ, ಒತ್ತುವರಿ ಸಮಸ್ಯೆ ಹಲವಾರು ವರ್ಷಗಳಿಂದ ಇದೆ, ನಿಮ್ಗೆ ಗೊತ್ತಿದೆಯಲ್ಲ. 50, 53, 57 ಎಲ್ಲ ಅರ್ಜಿ ತಗೊಂಡಿದ್ದಾರೆ. ತಗೊಂಡಿದ್ಯಾರು? ಇಲ್ಲಿಯ ಜನಪ್ರತಿನಿಧಿಗಳು ಹೇಳಿ ಈ ಸರ್ಕಾರ ತಗೊಂಡಿದ್ರು. ಅರ್ಜಿ ಕೊಟ್ಟಿರ್ತಾರೆ, ಎಲ್ಲರೂ ಅರ್ಜಿ ಕೊಟ್ಟಿದ್ರು. ನಮಗೆ ಈ ಭಾಗದ ರೈತರಂತ ನಾನು ಹೇಳೋದಿಲ್ಲ, ಈ ಭಾಗದ ನೆಲವಾಸಿಗಳು ಅಂತೇಳಿ ನಾನು ಹೇಳ್ತೇನೆ. ಈ ನಾಡಿನಲ್ಲಿ ಹುಟ್ಟಿ, ಈ ಬದುಕಿ, ಈ ಕಾಡಿನಲ್ಲಿ ಬೆಳೆದು ಬದುಕಿಗಾಗಿ ಒಂದಷ್ಟು 5 ಜನ ಅಣ್ಣ ತಮ್ಮ ಇದ್ರೆ ಪಾಲಾಗಿ ಅವ್ರು ಏನೇನೋ ಆಗಿ ಅವರು 2-3 ಮನೆಗಳನ್ನು ಅನಿವಾರ್ಯವಾಗಿ ಕಟ್ಟಬೇಕಾಗ್ತದೆ. ಹಾಗಾಗಿ ಅದು ಕುಟುಂಬ ಬೆಳೀತಾ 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 ಈ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಜಮೀನು ಒತ್ತುವರಿ ಆಗಿದೆ. ನಾವು ಒತ್ತುವರಿ ಮಾಡಿಲ್ಲ ಅಂತ ಯಾವತ್ತೂ ಹೇಳೋದಿಲ್ಲ. ಈ ಒತ್ತುವರಿ ಮಾಡಲಿಕ್ಕೆ ಕಾರಣ ಈ ಏನು ಜನಪ್ರತಿನಿಧಿಗಳು. ನೀವು ಹೇಳಿದ್ರು, ನೀವು 57 ಅರ್ಜಿ ಕೊಡಿ, 53 ಅರ್ಜಿ ಕೊಡಿ, ನೀವು ಪಾಪ ಒತ್ತುವರಿ ಸ್ವಲ್ಪ ಸ್ವಲ್ಪ ಮಾಡಿದ್ರಿ, ಅರ್ಜಿ ಕೊಟ್ಟಿದ್ರಿ, ಮುಂದೆ ತುಪ್ಪ ಹಚ್ಚಿದ್ದಾರೆ ಜನಪ್ರತಿನಿಧಿಗಳು. ನೀವು ಯಾರಿಗೆ ಓಟು ಕೊಟ್ಟು ಗೆಲ್ಲಿಸಿ ಹಾರ ಹಾಕಿ, ನೀವು ಯಾರು ಕೇಕೆ ಹಾಕಿ ಕುಣಿದ್ರಿ, ನೀವಿವತ್ತು ಪಾಠ ಕಲಿತಾ ಇದ್ರಿ. ಕಳೆದ ಅನೇಕ ವರ್ಷಗಳಿಂದ ಕಸ್ತೂರಿ ಅಲ್ಲ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಹೋರಾಟ ಆಯ್ತು. ಯಾರಾದ್ರೂ ಬಂದ್ರ? ಅಲ್ಲಿಯ ರೈತರಿಗೆ ಸಮಸ್ಯೆ ಆದಾಗ ಯಾರು ಬಂದ್ರ? ನೀವೆಲ್ಲ ಬೀದಿಲಿ ನಿಂತ್ಕೊಂಡು ನೋಡಿದ್ರಿ. ನಾನು ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ. ಹುಲಿ ಯೋಜನೆಯನ್ನ ವಿರೋಧಿಸಿ ನಾನು ಬಾಳೆಹೊನ್ನೂರಿನ ಎನ್ಆರ್ಪುರದ ತಾಲೂಕಿನ ಅನೇಕ ಹಳ್ಳಿಗಳಲ್ಲಿ ಪ್ರತಿಭಟನೆ ಜಾಥವನ್ನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾರೂ ಬಂದಿರಲಿಲ್ಲ. ಇವತ್ತು ಹೇಳ್ತಾರೆ, ಈ ಮೊನ್ನೆ ಬಾಳೆಹೊನ್ನೂರಲ್ಲಿ ತಂಡೋಪತಂಡವಾಗಿ ಬಂದಿದ್ದಾರೆ. ಅರಸುರವರು ಈ ನಾಡಿಗಾಗಿ, ಈ ನಾಡಿನ ಜನರಿಗಾಗಿ ಜನಪರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ ಬಹಳಷ್ಟು ಜನರಿಗೆ ಭೂಮಿಯನ್ನು ಕೊಟ್ಟಿದ್ದಾರೆ. ನಾನು ಅದರಲ್ಲಿ ಒಬ್ಬ ಪಾಲುದಾರ ಅಂತೇಳಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಹೇಳ್ತಾರೆ. ಯಾಕಂದ್ರೆ ಅವ್ರು ಹೇಳ್ತಾರೆ, ರಾಜಕೀಯವಾಗಿ ನಮಗೆ ಮತ್ತು ಅವರಿಗೆ ಕಾಂಗ್ರೆಸ್ ಮತ್ತು ಬೇರೆ ಬೇರೆ ಪಕ್ಷಗಳಿಗೆ ಭಿನ್ನಾಭಿಪ್ರಾಯ ಇದೆ, ಆದ್ರೆ ಒಳ್ಳೆಯ ಕೆಲಸವನ್ನ ಮಾಡಿರ್ತಕ್ಕಂಥ ದೇವರಾಜು ಅರಸುರವರನ್ನ ಅಭಿನಂದಿಸ್ತಾರೆ. ಹಾಗಾಗಿ ನಮಗೆ ಸಮಸ್ಯೆ ಇಲ್ಲಿರ್ತಕ್ಕಂಥ ಎಲೆಕ್ಟೆಡ್ ಮೆಂಬರ್ಗಳು, ಇಲ್ಲಿ ನೀವು ಹಿಂದೆ ಆರಿಸಿ ಕಳಿಸಿರ್ತಕ್ಕಂಥವ್ರು ಸೋತಿದಾರೋ ಗೆದ್ದಿರೋ ಗೊತ್ತಿಲ್ಲ, ಸುಳ್ಳು ಸುಳ್ಳು ಹೇಳೋದು ಬೇಡ. ದಿಕ್ ತಪ್ಪಿಸ್ತಕ್ಕಂಥ ಮಾತು ಹೇಳಿದ್ರೆ ನೀವು ಒಂದ್ ದಿವಸ ಪಾಠ ಕಲಿಸ್ತೀರಿ. ದಿಕ್ ತಪ್ಪಿಸೋದು ಬೇಡ ಯಾವ ರಾಜಕಾರಣಿಗಳು ಕೂಡ. ನಮ್ಮ ಪರವಾಗಿ ರಾಜ್ಯದಲ್ಲಿ ನಮ್ಮ ಪರವಾಗಿ ಧ್ವನಿ ಎತ್ತಲಿ ರಾಜ್ಯದವರು, ಕೇಂದ್ರದಲ್ಲಿ ಕೇಂದ್ರದ ಮಂತ್ರಿಗಳು, ಅದಕ್ಕೆ ಸಂಬಂಧಪಟ್ಟವರು ಮಾಡಿ ನಮ್ಮನ್ನ ಬದುಕಲಿಕ್ಕೆ ಬಿಡಿ ಅಂತ ಹೇಳಿ.